ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಒಂದು ಸುಪ್ರಸಿದ್ಧ ಜೈನ ಸಮುದಾಯದ ಮಠ ನಾಂದಿನಿ ಮಠ. ಅಲ್ಲಿ ಕಳೆದ 40 ವರ್ಷಗಳಿಂದ ಒಂದು ಆನೆಯನ್ನು ಅವರು ಭಾವನಾತ್ಮಕ ಸಂಬಂಧಗಳನ್ನು ಇಟ್ಕೊಂಡು ಇವತ್ತು ಎಲ್ರಿಗೂ ಕಲ್ಪಿಸಿಕೊಡ್ತಾ ಇದ್ರು. ಆದರೆ ಮೊನ್ನೆ ಯಾವುದೋ ಒಂದು ಏಜೆನ್ಸಿಯವರು ಬಂದು ಆನೆಯ ಪ್ರಕೃತಿ ಏನಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದಾಗ ಅದು ಸರಿ ಇದೆ ಅನ್ನುವಂಥ ಮಾಹಿತಿಯನ್ನು ಸಹಿತ ಕೊಟ್ಟಿದ್ವಿ. ಆದರೆ ನಂತರ ಅದು ಕೋರ್ಟ್ ಮೆಟ್ಟಿಲೇರಿದಾಗ ಅದು ಸರಿ ಇಲ್ಲ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಇವತ್ತು ಆನೆಯನ್ನು ಮಹಾರಾಷ್ಟ್ರ ಸರ್ಕಾರದವರು ಇವತ್ತು ಅದನ್ನು ಒಂದು ಝೂದಲ್ಲಿ ಹೋಗಿ ಇವತ್ತು ಬಿಟ್ಟಿದ್ದಾರೆ. ಅದಕ್ಕೆ ದಯಮಾಡಿ ನಾವು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಹಾಗೂ ಕೇಂದ್ರ ಸರ್ಕಾರದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜೈನ ಸಮುದಾಯ ಅಹಿಂಸಾಪೂರ್ವಕವಾಗಿರ್ತಕ್ಕಂಥ ಒಂದು ಸಮುದಾಯ, ಹಿಂಸೆಯಿಂದ ಬಹಳ ದೂರ ಇರ್ತಕ್ಕಂಥ ಸಮುದಾಯ. ಅದು ಕೇವಲ ಜೈನ ಸಮುದಾಯ ಇವತ್ತು ಮೂಢನಂಬಿಕೆಗಳಲ್ಲ, ಅವ್ರದ್ದು ಇರ್ತಕ್ಕಂಥ ಮೂಲ ನಂಬಿಕೆ, ಮೂಲ ನಂಬಿಕೆ ಮೇಲೆ ಬದುಕ್ತಾ ಇರ್ತಕ್ಕಂಥ ಒಂದು ಸಮುದಾಯ. ಅದಕ್ಕೆ ದಯಮಾಡಿ ಲಕ್ಷಾಂತರ ಜನ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ, ಮಹಾರಾಷ್ಟ್ರ ಇರ್ಬೋದು, ದೇಶದಲ್ಲಿ ಲಕ್ಷಾಂತರ ಜನ ಜೈನ ಬಾಂಧವರಿದ್ದಾರೆ. ಅವರಿಗೆಲ್ಲ ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧ ಇದೆ. ಜೊತೆಗೆ ಆನೆನೂ ಒಂದು ಸಹಿತ ಒಬ್ಬರ ತೀರ್ಥಂಕರರ ಲಾಂಛನವಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಜೈನ ಧರ್ಮಿಷ್ಠರ ಭಾವನಾತ್ಮಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಯಾರು ಮಾಡಬೇಡ್ರಿ. ಕೂಡಲೇ ಅದನ್ನ ಆನೆಯನ್ನು ತಿರುಗಿ ಮಠಕ್ಕೆ ಕಳಿಸಿ ಒಂದು ಸೇವಾ ಮನೋಭಾವನೆ, ಜೈನ ಸಮುದಾಯದ ಭಾವನಾತ್ಮಕ್ಕೆ ತಾವು ಸ್ಪಂದಿಸ್ರಿ. ಈ ಧರ್ಮ ಇನ್ನೂ ಉಜ್ವಲವಾಗಿ ಬೆಳಿಬೇಕಾದ್ರೆ ಎಲ್ಲ ಸರ್ಕಾರದ ಸಹಾಯ ಸಹಕಾರ ಬಹಳ ಬೇಕು ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.